ಧರ್ಮಸ್ಥಳ ನಡೆದಿರೋದು ಇವತ್ತು ನಮ್ಮ ಸರ್ಕಾರ ಕೋರ್ಟ್ ಡೈರೆಕ್ಷನ್ನು ಮತ್ತು ಅವ್ರದ್ದು ಪ್ರತಿನಿತ್ಯ ಸೌಜನ್ಯ ಪ್ರಕರಣವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಇನ್ನಿತರೆ ಸಂಘಟನೆಗಳು ಮಾತಾಡ್ತಾ ಇರೋದ್ರಿಂದ ಅದಕ್ಕೊಂದು ಕೊನೆಗಾಣಬೇಕು, ಸತ್ಯ ಗೊತ್ತಾಗಬೇಕು.
ಸತ್ಯಾಸತ್ಯ.
ಧರ್ಮಸ್ಥಳದ ಒಂದು ಏನು ಧಾರ್ಮಿಕ ಒಂದು ಸ್ಥಳ ಇದೆ, ಅದಕ್ಕೆ ಕಳಂಕ ಇರಬಾರ್ದು. ಅದಕ್ಕೋಸ್ಕರ ಮಾಡಿರ್ತಕ್ಕಂಥ ಅವರೇ ಸ್ವಾಗತ ಮಾಡಿದ್ದಾರೆ, ಅವರೇ ಅದನ್ನು thanks ಹೇಳಿದ್ದಾರೆ.
ಆಯ್ತು ಸರ್.
ಒಂದು ನಿಮಿಷ ಒಂದು ನಿಮಿಷ ಹೇಳಿ, ನಾನು ಆನ್ಸರ್ ಮಾಡಲಿಕ್ಕಾಗಲ್ಲ.
ಆದರೆ ಎಸ್ I T ತನಿಖೆನ ಎಷ್ಟು?
ಅದು ಗೃಹ ಸಚಿವರು, ಮುಖ್ಯಮಂತ್ರಿಗಳು ಅದರ ಮಾಹಿತಿಯನ್ನು ದಿನನಿತ್ಯ ಪಡಿತಿರ್ತಾರೆ. ಅದಕ್ಕೆ ಸೂಕ್ತವಾದಂಥ ತೀರ್ಮಾನವನ್ನು ಅವ್ರು ತಗೋತಾರೆ. ಅಸೆಂಬ್ಲಿನಲ್ಲಿ ಇದನ್ನು ಕ್ಲೋಸ್ ಮಾಡಬೇಕು ಅಂತೇಳಿ ಭಾಳ ಜನ ಚರ್ಚೆ ಆಗಿದೆ. ನಮ್ಮಲ್ಲೂ ಸಹ ಅದನ್ನು ಯಾವುದು ಪ್ರೋತ್ಸಾಹ ಮಾಡಬೇಕು ಅಂತಿಲ್ಲ. ನಾವು ಧರ್ಮಸ್ಥಳದ ಭಕ್ತರೇ, ಮಂಜುನಾಥನ ಶಿವನ ನಾವೆಲ್ಲರೂ ಭಕ್ತರೇ. ಸೊ ಅವ್ರಿಗೆ ಅವರು ಮಾತ್ರ ಮ ಮಂಜುನಾಥನ ದತ್ತಿಗೆ ಕೊಟ್ಟಿಲ್ಲ ಬಿ ಜೆ ಪಿಯವರಿಗೆ. ಅವ್ರಿಗೆ ಏನಾಗುತ್ತೆ, ಸರ್ಕಾರ ಒಳ್ಳೆ ರೀತಿಯಲ್ಲಿ ಕೆಲಸ ಆಗ್ತಾಯಿದೆ, ಒಳ್ಳೆ ಗ್ಯಾರಂಟಿಯನ್ನು ನಿಭಾಯಿಸ್ತಾ ಇದ್ದೀವಿ, ಅಭಿವೃದ್ಧಿ ಆಗ್ತಾಯಿದೆ, ಸಹಿಸ್ಲಿಕ್ಕೆ ಆಗ್ತಾಯಿಲ್ಲ. ಅವ್ರಿಗೆ ಸರ್ಕಾರದ ವಿರುದ್ಧ ಮಾತಾಡಲಿಕ್ಕೆ ಯಾವುದೂ ಅವ್ರಿಗೆ ಸಬ್ಜೆಕ್ಟ್ ಇಲ್ಲ. ಸೊ ಈ ವಿಚಾರಗಳಷ್ಟೇ ಅವರಿಗೆ ಪ್ರಮುಖವಾಗಿರೋದ್ರಿಂದ ಏನೂ ಮಾಡಲಿಕ್ಕಾಗಲ್ಲ. ಬಿ ಜೆ ಪಿಯವ್ರಿಗೆ ಏನು ಕೆಲಸ ಇದಕ್ಕೆ?
ನಾವು ನಾವು ಯಾವಾಗಲೂ ಧರ್ಮಸ್ಥಳಕ್ಕೆ ಹೋಗೋರು, ಅವ್ರು ಈಗ ಹೋಗೋರು.
ಆಮೇಲೆ ಧರ್ಮಸ್ಥಳಕ್ಕೆ ಈ ಸಂದರ್ಭದಲ್ಲಿ ಹೋಗ್ತಾವ್ರವರು, ನಾವು ನಿರಂತರವಾಗಿ ಹೋಗ್ತಿದ್ವಿ ಧರ್ಮಸ್ಥಳ.
ನಾವು ಯಾವಾಗಲೂ ಹೋಗೋರು, ಹೋಗ್ತಾವ್ರೆ.
ಸೊ ಬೆಳಗ್ಗೆ ಎದ್ದರೆ ಅಂದರೆ ಏನು ಬಿ ಜೆ ಪಿಯವ್ರು ಮಾತ್ರ ಪ ಶಿವನ್ನ ಅಥವಾ ಹಿಂದೂ ಧರ್ಮನ ಆಚರಣೆ ಮಾಡ್ತಾರೆ, ನಾವು ಅವ್ರಿಗಿಂತ ಜಾಸ್ತಿ ಮಾಡ್ತೀವಿ. ನಿನ್ನೆ ಶಾಂತಿ ಸಭೆ ಮಾಡಿ ಬಂದಿದ್ದೀನಿ ನಾನು ಇಲ್ಲಿ ಬರೋದಕ್ಕಿಂತ ಮುಂಚಿತವಾಗಿ. ಸೊ ಅವ್ರ ಗೈಜೋರಾದರೆ ಜನ ಇದ್ದಾರಲ್ಲ, ನಿಮ್ಮ ಲೆಕ್ಕ ಲೀಡ್ರ್ಗಳು ಬಂದರೆ ಮಾತ್ರ ಶಾಂತಿ ಸಭೆ ಯಶಸ್ವಿ ಅಂತಲ? ಲೀಡ್ರ್ಗಳಲ್ಲ, ಜನ. ಅಲ್ಲಿರ್ತಕ್ಕಂಥ ಟೌನಿನ ಎರಡೂ ಕೋಮಿನ ಜನ ಸಮಾಧಾನವಾಗಿದ್ದರೆ ಅದು ಸಮಾಧಾನ. ನಾನು ಅಶೋಕ್ ಇದ್ದರೆ ಸಮಾಧಾನ ಅಲ್ಲ ನೋಡ್ರಿ. ಬರ್ದೇ ಇರೋದಕ್ಕೆ ಅವ್ರಿಗೆ ಅವ್ರಿಗೆ ಆ ಶಾಂತಿ ಬೇಕಿಲ್ವಲ್ರಿ. ಶಾಂತಿ ಬೇಕಿದ್ದರೆ ಶಾಂತಿ ಸಭೆಗೆ ಬರ್ತಾರೆ. ಶಾಂತಿಗೆ ಸಭೆ ಬೇಕಿಲ್ಲದೆ ಇದ್ದಾಗ ಅವ್ರು ಹೆಂಗೆ ಬರ್ತಾರೆ? ಅವ್ರನ್ನ ನಾವು ಹೆಂಗೆ ಎಕ್ಸ್ಪೆಕ್ಟ್ ಮಾಡೋಕ್ಕಾಗತ್ತೆ ನೋಡ್ರಿ.